ಸಿಎಂ ಆಗ್ತಾರೆ ಅಂತೇಳಿ ಅಶೋಕ್ ಅವರು ಹೇಳಿದ್ದಾರೆ.
ಅದೇ ನವೆಂಬರ್ ಕ್ರಾಂತಿ ಅಂದ್ರೆ ಏನು ಅಂದ್ರೆ ಅಶೋಕ್ ಅಣ್ಣನ ಚೇರಿಗೆ ಸುನೀಲ್ ಅಣ್ಣ ಬರ್ತಿದ್ದಾರೆ. ಸೊ ಖಂಡಿತವಾಗೂ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೆನೆ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟ್ ಸರ್.
ನಿಮ್ಮಲ್ಲೇನು ಇಲ್ವಾ ಸರ್?
ಅಲ್ಲ ಸರ್, ಮತ್ತೆ ರಾಜಣ್ಣ ಅವರೆಲ್ಲ ಹೇಳಿದ್ರಲ್ಲ ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ನಮ್ದೇ ಹಿರಿಯ ಮುಖಂಡರು ಹೇಳಿದ್ರು
ನಿಮ್ಮಲ್ಲೇನು ಕ್ರಾಂತಿ ಇಲ್ವಾ ಸರ್?
ಅಲ್ಲ, ಈಗ ಮೊನ್ನೆ ತಾರೆ ಲಾಸ್ಟ್ 3 ದಿನದಿಂದ ಅಕ್ಟೋಬರ್ ಕ್ರಾಂತಿ ಮುಗೀತು.
ರಾಜಣ್ಣ ಅವರು.
ನನಗೇನೋ ಅನಿಸ್ತಿದೆ ಅಶೋಕಣ್ಣ ಅಕ್ಟೋಬರ್ ಕ್ರಾಂತಿ ಅಂದ್ರೆ ಮೋಸ್ಟ್ಲಿ ಅಕ್ಟೋಬರ್ ಕ್ರಾಂತಿ ಮೊನ್ನೆ 3 ದಿನದಿಂದ ಆಯ್ತಲ್ಲ, ಅದರಲ್ಲಿ ಅಶೋಕಣ್ಣನ ಷಡ್ಯಂತ್ರ ಇದೆ ಅನ್ಸುತ್ತೆ.
ಪ್ರಸ್ತಾಪ ಮತ್ತೆ ನಿಮ್ಮ ಲೀಡರ್ಗಳೇ ಸರ್ ಪ್ರಸ್ತಾಪ ಮಾಡಿದ್ದು.
ಎಸ್ ಎಸ್ ಮೇಡಮ್, ಖಂಡಿತವಾಗೂ ನವೆಂಬರ್ 15ರಿಂದ 30ರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. CM ಯಾರಾಗಬೇಕು, DCM ಯಾರಾಗಬೇಕು ಅಂತ ಹೇಳೋಷ್ಟು ದೊಡ್ಡವನಲ್ಲ ನಾನೊಂದು MLA. ಎಲ್ಲ ಸಮುದಾಯದವರು CM ಆಗಬೇಕು ಅಂತ ನನಗೆ ಆಸೆ ಇರುತ್ತೆ
ನೀವು ಸರ್
ಸರಿ ಅಲ್ಲ ಸರ್, ನೀವು ಮಿನಿಸ್ಟರ್ ಆಯ್ತೀರಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್. ಹಂಗೆ.
ಸರ್. ಈಗ ದೈವ ಬಲ, ನನ್ನನ್ನ BJPಯವರು ವಿಷ್ಣುವಿನ ಅವತಾರದಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಅಂತ ಹೇಳ, BJPಯವರು ನನ್ನನ್ನು ವಿಷ್ಣುವಿನ ಮಾಡ್ರನ್ ಅವತಾರ ಯಾಕೆ ಗೊತ್ತಾ? ಅವ್ರು ಮೊನ್ನೆ ಒಂದು ಪದ ಬಳಸಿದ್ರು, ಹಂದಿ ಅಂತ. ಅದ್ರ ಅರ್ಥ ಏನ್ ಗೊತ್ತಾ? ವರಾಹ ರೂಪಂ ಅಂತ ಕಾಂತಾರದಲ್ಲಿ ಒಂದು ಸಾಲಿದೆ ಗೊತ್ತಾ? ವರಾಹ ರೂಪಂ ಅಂದ್ರೆ ಏನು ಅಂದ್ರೆ ವಿಷ್ಣು ಮೂರನೇ ಅವತಾರ ಹಂದಿಯ ರೂಪದಲ್ಲಿ ಇರುತ್ತಂತೆ. ಅಂದ್ರೆ ಭೂಮಿಯಲ್ಲಿ ಅಸಮರ್ಥರು ಅಯೋಗ್ಯರೆಲ್ಲ ಜಾಸ್ತಿ ಆದಾಗ ವಿಷ್ಣು ಹಂದಿಯ ರೂಪ ತಂದು ಈ ಅಸಮರ್ಥರನ್ನೆಲ್ಲ ಸೋಲ್ಸೋದು. ಸೊ ನನ್ನನ್ನು ಅವರು ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ, ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ ರಾಜಭವನಕ್ಕೆ ಹೋಗೋದು ತಪ್ಪಿಲ್ಲ ಅಂತ. ವರಾಹ ರೂಪಂ ಅಂದ್ರೆ ಅದೇ ಸರ್.
ರಾಜಭವನಕ್ಕೆ ಹೋಗ್ತೀರಾ ಮತ್ತೆ?
ಅಲ್ಲ ಸರ್, ಆಸೆ ಯಾರಿಗಿರಲ್ಲ ಹೇಳಿ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, DK ಸಾಹೇಬ್ರು, ನಾನು ಅವರ ಪ್ರೀತಿಯ ಪುತ್ರ. ಅವಕಾಶ ಕೊಟ್ಟರು ಕೊಡ್ಬೋದು, ಕೊಡದೇ ಇದ್ರು ರಾಜಭವನಕ್ಕೆ ನನ್ನ ಸ್ನೇಹಿತರ ಪ್ರಮಾಣ ವಚನ ನೋಡಕ್ಕಂತೂ ಹೋಗ್ತೀನಿ.
ಬಟ್ ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ ಹಂಗಾರೆ.
ಹಾ ಸರ್, ನಾನು ಏನು ಹೇಳಿ,
ಅಲ್ಲ, ನೀವು ನಾವು ರಾಜಭವನಕ್ಕೆ ಹೋಗ್ತೀರಾ ಅಂದ್ರೆ ಕ್ರಾಂತಿ ಅಲ್ವಾ ಅದು?
ನವೆಂಬರಲ್ಲಿ ಅಲ್ಲಲ್ಲ, some changes will be there ಅಂತ ಎಲ್ಲರೂ ಮಾತಾಡ್ತಿದ್ದಾರೆ.
ಇದೆ, ಚೇಂಜಸ್ ಇದೆ.
ನಮ್ಮ CM DCM ಎಲ್ಲರೂ ಹೇಳಿದಾರಲ್ಲ, ಚೇಂಜಸ್ ಇದೆ ಅಂತಾರೆ.
ಸರ್, ರಾಜಣ್ಣ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, DCM DK Shivakumar ಅವ್ರನ್ನ CM ಮಾಡಿದ್ರೆ
ಸಾಹೇಬ್ರು, CM ಸಾಹೇಬ್ರು ದೊಡ್ಡವ್ರು ಇದ್ದಾರೆ. ನನ್ನ ಅರ್ಹತೆಗೆ ತೀರ್ಮಾನ ಮಾಡೋಷ್ಟು ದೊಡ್ಡವನಾಗಿಲ್ಲ ಸರ್. ಅಣ್ಣ,
ಸರ್, ಪ್ರತಾಪ್ ಸಿಂಹ ವಿರುದ್ಧ ಸೈಲೆಂಟ್ ಆಗ್ಬಿಟ್ರಿ ನೀವು.
Agree to disagree.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.